Hi friends, welcome to Deepika YouTube channel. ನನ್ನ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಇವತ್ತು Tuesday ಆಗಿರೋ ಕಾರಣ, ನಮ್ಮ ಹಸ್ಬೆಂಡ್ಗೆ ರಜೆ ಇರೋ ಕಾರಣ ನಾವು ಸ್ವಲ್ಪ ಲೇಟಾಗಿ ಎದ್ವಿ. ಸ್ವಲ್ಪ ಅಲ್ಲ, ಜಾಸ್ತಿನೇ ಲೇಟಾಗೇ ಎದ್ವಿ. ಜಾಸ್ತಿ ಅಂದರೆ ಬೆಳಿಗ್ಗೆ ಮಾಡಬೇಕಾಗಿರೋ ನಾಷ್ಟನ ಮಧ್ಯಾಹ್ನ ಮಾಡ್ತಾಯಿದ್ದೀವಿ, ಅಷ್ಟು ಲೇಟಾಗಿ ಎದ್ವಿ ಅಂತ. ನಾಷ್ಟಕ್ಕೆ ಗಾರ್ಲಿಕ್ ರೈಸ್ ಮಾಡಿದ್ದೆ. ಯಾಕಂದರೆ ಇದೇ ಬೇಗ ಆಗೋ ರೆಸಿಪಿ. ನಾನು ಅಕಸ್ಮಾತ್ ಲೇಟಾಗಿ ಏನಾದರೂ ಎದ್ದರೆ, ಬೇಗ ಬೇಗ ನಾಷ್ಟ ಮಾಡಬೇಕು ಅಂತ ಅನಿಸಿದ್ರೆ ನಾನು ಇದನ್ನೇ ಮಾಡ್ಕೊಳ್ಳೋದು, ಬೇಗ ಆಗಿಬಿಡುತ್ತೆ ಇದು ಟಿಫನ್ನು. ನೀವು ಒಂದ್ಸಲ ಟ್ರೈ ಮಾಡಿ, ಗಾರ್ಲಿಕ್ ರೈಸು ಸಖತ್ತಾಗಿರುತ್ತೆ, ಟೇಸ್ಟಿ ಅಂತೂ ಸೂಪರಾಗಿರುತ್ತೆ, ಹೆಲ್ದಿ ಬ್ರೇಕ್ಫಾಸ್ಟ್ ಕೂಡ. ಇಬ್ಬರು ಜೊತೇಲಿ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮುಗಿಸಿದ್ವಿ. ನೆಕ್ಸ್ಟು ತಿಂದಿರೋ ಪ್ಲೇಟ್ಸ್ ಎಲ್ಲ ಇದ್ವಲ್ಲ ಅಂತ ಹೇಳಿ ವಾಶ್ ಮಾಡೋಣ ಅಂತ ಬಂದೆ. ನನಗೆ ಸಿಂಕಲ್ಲಿ ಪಾತ್ರೆಗಳಿದ್ದರೆ ನನಗೆ ಇಷ್ಟ ಆಗಲ್ಲ, ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಡ್ತೀನಿ. ಯಾಕಂದರೆ ಅಂಥ ಗನಂದಾರಿ ಕೆಲಸ ನಮಗೇನಿರಲ್ಲ. ಅದಾದಮೇಲೆ ಟೀ ಮಾಡೋಣ ಅಂತ ಬಂದೆ. ನಮ್ಮ ಹಸ್ಬೆಂಡೇ ಮಾಡ್ತೀನಿ ಬಾ ಅಂತ ಅಂದರು, ನನಗೂ ಅದೇ ಬೇಕಿತ್ತು.
ಇದೆಷ್ಟು ಹಾಕ್ಬೇಕೀಗ?
ಒಂದೇ ಲೋಟ ಸಾಕು. ಹ್ಞೂ.
ತಗೋ ನೀರು. ಸಕ್ಕರೆ ಹಾಕ್ಬೇಕಾ ನೋಡೋಣ.
ಅದಕ್ಕೆ ಸಕ್ಕರೆ ಹಾಕ್ಬೇಡಿ, ಬೆಲ್ಲ. ಈಗ ಎರಡಕ್ಕೂ ಲೋಟಕ್ಕೆ ಹಾಕತ್ತೀರಲ್ಲ, ಎರಡಕ್ಕೂ ಬೆಲ್ಲ ಹಾಕೊಳ್ಳಿ.
ಸಕ್ಕರೆ ಹಾಕಿದ್ದೀನಿ ಅಂದಲ್ಲ.
ಸಕ್ಕರೆ ಒಂದೇ ಲೋಟ ದೇವ್ರ ದೇವ್ರಿಗೆ ಇಟ್ಟಿದ್ದು.
ಸಕ್ಕರೆ ಬೆಲ್ಲ ಎರಡು ಮಿಕ್ಸಾ?
ಹಾಂ, ಎರಡು ಮಿಕ್ಸು. ತಗೊಳ್ಳಿ ಲೋಟ. ಬೆಲ್ಲ ಸ್ವಲ್ಪ ಸ್ವಲ್ಪ, ಒಂದು ಮುಕ್ಕಾಲು ಹಾಕಿ, ಮುಕ್ಕಾಲು. ಹಾಂ, ಸಾಕು. ನೋಡಿ, ನಮ್ಮ ಹಸ್ಬೆಂಡು ರಜಾ ಇದೆ ಅಂತ ಹೇಳಿ ಅವರೇನೆ ಟೀ ಮಾಡಿಕೊಡ್ತಾ ಇದ್ದಾರೆ.
ರಜಾ.
ನಾನು ಅಲ್ಲ.
ರಜಾ ಅಂತೆ.
ಇನ್ನೇನು ಇನ್ನೇನು ಅಂತೇಳಿ ಇನ್ನೂ ಉಬ್ಬೆ ಬರಲಿಲ್ಲ, ಆಗಲೇ ಅಲ್ಲಾಡಿಸ್ತಾರೆ. ಅಯ್ಯೋ, ಕೆಳಗಿಡಿ, ಇದಕ್ಕೆ ಗ್ಯಾಸು ಇದೆ. ಇಕ್ಳ ಎತ್ಕೊಳ್ಳಿ.
ಉಬ್ದಾಗ ಆಫ್ ಮಾಡ್ಬಿಟ್ಟು ಮಾಡ್ತೀನಿ ಅನ್ಕೊಂಡಿದ್ಯಾ?
ಹ್ಞೂ, ಲಾಸ್ಟ್ ಟೈಮು ಹಂಗೆ ಚೆಲ್ಲಿದ್ರಿ. ಈಗ ಅದಕ್ಕೆ ನಾನೇ ಕಟ್ ಮಾಡಿಕೊಟ್ಟಿದ್ದೆ ನಿನ್ನೆ ನನಗೆ ಸ್ನ್ಯಾಕ್ಸ್ಗೆ ಅಂತ.
ಅದಕ್ಕೆ ಕಡಲೆ ಬೀಜ ಖಾಲಿ ಆಗಿರೋದು.
ನಿನ್ನೆ ಸ್ನ್ಯಾಕ್ಸ್ಗೆ ಏನಾದ್ರು ತಿನ್ನಬೇಕು ತಿನ್ನಬೇಕು ಅನ್ನಿಸ್ತೈತಾ? ಏನೂ ಇರಲಿಲ್ವಾ? ಕಡಲೆ ಬೀಜ ಇದ್ವಾ, ಅದನ್ನೇ ಹುರ್ಕೊಂಡೆ. ಮಡಗಿ ನಂಗೊಂಚೂರು. ಇದು ತಿನ್ನೋಣ ಬಿಡಿ, ಕಾಫಿಗೆ, ಟೀಗೆ ಟೀ ನೆನ್ಸ್ಕೊ ತಿನ್ನೋಣ.
ಅದರೊಳಗೆ ಹಾಕ್ಲಾ?
ಹ್ಞೂ, ಪುಡಿ ಪುಡಿ ಮಾಡಿ.
ನೋಡಿ, ಬೇಲಿ ಅದು.
ಇಲ್ಲಿ ನೋಡಿ. Thank you. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕೂತಿದ್ವಿ. ಸೊ ಸಂಜೆಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತು. ಇವರು ಇದನ್ನು ತೊಗೊಬಂದಿದ್ರು. ಇದು ನಾನು ಹೇಳೋದು, ಇದು ಕಪ್ ಕೇಕ್ ಅಂತ ನಾನು ಹೇಳೋದು. ಸೊ ನೀವು ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ. ಸೊ ಇದನ್ನು ತಿನ್ನೋಣ ಅಂತ ಹೇಳಿ ಇಬ್ಬರೂ ಒಂದೊಂದು ಫ್ಲೇವರ್ ತೊಗೊಂಡಿದ್ದೀನಿ. ನನಗೊಂದು, ನಮ್ಮ ಹಸ್ಬೆಂಡ್ಗೊಂದು, ಇಬ್ರಿಗೂ ಒಂದೊಂದು. ಸೊ ಇವಾಗ ತಿನ್ನಬೇಕು ಅನ್ನಿಸ್ತು, ತಿಂತಾ ಇದ್ದೀವಿ. ನೈಟ್ ಸಂಜೆ ತನಕ ಸ್ವಲ್ಪ ಟಿವಿ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ನಮ್ಮ ಹಸ್ಬೆಂಡು ಏನೋ ಔಟ್ಸೈಡು ಕೆಲಸ ಇದೆ ಅಂತ ಹೇಳಿ ಅವರು ಹೊರಟರು. ಇನ್ನೇನು ನಾನು ಒಬ್ಬಳೇ ಅಲ್ವಾ ಅಂತ ಹೇಳಿ ನಾನು ಫ್ರೆಶ್ ಅಪ್ ಆಗಿ ಟೀ ಮಾಡೋಣ ಅಂತ ಹೇಳಿ ನಾನು ಒಬ್ಳಿಗೆ ಟೀ ಮಾಡ್ಕೋತಾ ಇದ್ದೀನಿ. ಅವರಿದ್ದಿದ್ರೆ ಅವರೇ ಟೀ ಮಾಡಿಕೊಡ್ತಾ ಇದ್ದರು, ಅವರಿಲ್ಲ. ಸೊ ಇನ್ನೇನು ಮಾಡೋದು ಅಂತ ಹೇಳಿ ನಾನು ಒಬ್ಬಳೇ ಅಲ್ವಾ ಅಂತ ಹೇಳಿ ನಾನು ಒಬ್ಬಳೇ ಟೀ ಮಾಡ್ಕೋತಾ ಇದ್ದೀನಿ. ಸೊ ಒಂದೊಂದು ಸಲ ಅವರಿಲ್ಲ ಅಂದರೆ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ ನಿಜವಾಗ್ಲೂ. ಅವ್ರು ಇದ್ದರೆ ಒಂಥರ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದರಲ್ಲೂ ಈ ಟ್ಯೂಸ್ಡೇ ಬಂದುಬಿಟ್ರೆ ಅಂತೂ ಟೈಮ್ ಎಷ್ಟು ಬೇಗ ಹೋಗ್ಬಿಡುತ್ತೆ ಗೊತ್ತಾ, ಟೈಮೇ ಆಗಿಬಿಡುತ್ತೆ. ಅಷ್ಟರಲ್ಲಿ ಅವರೇ ಕಾಲ್ ಮಾಡಿ ಮಟನ್ ತಗೊಬರಲ್ಲ ಅಂತ ಹೇಳಿದ್ರು. ನಾನು ಸರಿ ತಗೊಬನ್ನಿ ಮಾಡೋಣ ಅಂತ ಹೇಳಿ ಹೇಳಿದೆ ಅವ್ರಿಗೆ. ನಾನು ಸುಮಾರು ದಿನ ಆಗೋಗಿತ್ತು, ನಾನು ಮಟನ್ ತಿಂದೆ ಸುಮಾರು ದಿನ ಆಗಿಬಿಟ್ಟಿತ್ತು. ಅದಕ್ಕೆ ಇವತ್ತು ಮಾಡೋಣ ಅಂತ ಹೇಳಿ ಅವ್ರು ಮಟನ್ ತಗೊಬರೋಷ್ಟರಲ್ಲಿ ನಾನು ಮಸಾಲೆ ಆಡಿಸ್ಕೊಬಿಡೋಣ ಅಂತ ಹೇಳಿ ಬೇಗ ಬೇಗ ಆಗ್ಬಿಡುತ್ತಲ್ಲ ಅಂತ ಹೇಳಿ ಬೇಗ ಬೇಗ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ನುಣ್ಣಗೆ ರುಬ್ಕೋತೀನಿ. ಇವಾಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸಣ್ಣದಾಗಿ ಹಚ್ಕೊಂಡಿರುವಂತಹ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಅರಿಶಿನ ಹಾಕಿ ಮಟನ್ ಹಾಕಿ ನೀಟಾಗಿ ಬೇಯಿಸ್ತೀನಿ. ಅದು ಸ್ವಲ್ಪ ಬೆಂದ ಮೇಲೆ ನಾನು ರುಬ್ಕೊಂಡಿರುವಂತಹ ಮಸಾಲೆನ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು 4 ವಿಸಿಲು ಅದನ್ನು ಕೂಗಿಸ್ತೀನಿ. ಇವ್ರಿಗೆ ಏನಾದರೂ ಕೆಲಸ ಕೊಡೋಣ ಅಂತ ಹೇಳಿ ಅನ್ನಿಸ್ತು, ಅದಕ್ಕೋಸ್ಕರ ಅವ್ರಿಗೆ ಸೌತೆಕಾಯಿ ತೊಗೊಂಡು ಕೊಟ್ಟೆ ಕಟ್ ಮಾಡಿ ಅಂತ. ಅವ್ರು ಕಟ್ ಮಾಡೋ ಅಷ್ಟರಲ್ಲಿ ನಾನು ಮುದ್ದೆ ಮಾಡೋಣ ಅಂತ ಹೇಳಿ ಇಲ್ಲಿ ಮುದ್ದೆಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಆ ಎಲ್ಲ ಕೆಲಸ ಸಂಜೆಯಿಂದ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ, ಇವ್ರು ಮಾತ್ರ ಆರಾಮ್ಸೆ ಕೂತ್ಕೊಂಡು ಟಿವಿ ನೋಡ್ತಾಯಿದ್ರು. ಅದಕ್ಕೆ ಇವ್ರಿಗೂ ಕೆಲಸ ಕೊಡೋಣ ಅಂತ ಹೇಳಿ ಸೌತೆಕಾಯಿ ಕಟ್ ಮಾಡಿ ಅಂತ ಸೌತೆಕಾಯಿ ಕೊಟ್ಟೆ. ಎಲ್ಲನೂ ತೊಗೊಂಡೋಗಿ ಹಾಲಲ್ಲಿ ಇಡಿ ಅಂತ ಹೇಳಿದೆ, ಅವರು ಎಲ್ಲನೂ ಅರೇಂಜ್ ಮಾಡಿದ್ರು. ಫೈನಲಿ ಕೂತ್ಕೊಂಡ್ವಿ ಊಟಕ್ಕೆ, ಜೊತೆಲೇ ಕೂತ್ಕೊಂಡು ತಿಂದ್ವಿ. ಸಾಂಬಾರು ನಿಜಕ್ಕೂ ಸಖತ್ತಾಗಿ ಇತ್ತು ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನಾವು ಇಷ್ಟಪಡೋರ ಜೊತೆ ಈ ಥರ ಜೊತೆಲಿ ಕೂತ್ಕೊಂಡು ಟಿವಿ ನೋಡಿಕೊಂಡು ಊಟ ಮಾಡ್ತಾಯಿದ್ರೆ.
ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.